ಸೈಲೆನ್ಸ್. ನೋಡಿ ಮಕ್ಕಳೇ, ಇವರು ವೈಷ್ಣವಿ ಮೇಡಮ್ ಅಂತ. ಇವರು ಮಕ್ಕಳ ಹಕ್ಕು ಮತ್ತು ರಕ್ಷಣೆಯ ಬಗ್ಗೆ ಕೆಲವೊಂದು ಮಾಹಿತಿಯನ್ನ, ಪ್ರಶ್ನೆಗಳನ್ನ ಕೇಳೋದಕ್ಕೆ ಇವತ್ತು ನಿಮ್ ಕ್ಲಾಸಿಗೆ ಬಂದಿದ್ದಾರೆ. ಅವ್ರಿಗೆ ವಿಶ್ ಮಾಡಿ.
Good morning. ಕುತ್ಕೊಳ್ಳಿ. ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ನಿಮ್ಗೆಲ್ರಿಗೂ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀನಿ, ಉತ್ತರ ಕೊಡ್ತೀರಾ? ಸರಿ, ನೀನ್ ಹೇಳು, ಶಾಲೆಗೆ ಹೋಗುವಾಗ ಯಾರಾದ್ರೂ ಸ್ಕೂಟ್ರಲ್ಲಿ ಡ್ರಾಪ್ ಕೊಡ್ತೀನಿ ಅಂದ್ರೆ ಏನ್ ಮಾಡ್ತೀಯಾ?
ಸ್ಕೂಟ್ರಾ? ಜುಮ್ ಅಂತ ಹತ್ಕೊಂಡು ಹೋಗ್ತೀನಿ ಮ್ಯಾಮ್.
ಕುತ್ಕೋ. ನೀನ್ ಹೇಳು, ದಾರಿಯಲ್ಲಿ ಹೋಗುವಾಗ ಯಾರಾದ್ರೂ ಚಾಕ್ಲೇಟ್ ಕೊಡಿಸ್ತೀನಿ ಬಾ ಅಂಗಡಿಗೆ ಹೋಗೋಣ ಅಂತ ಕರೆದ್ರೆ ಅವ್ರ ಜೊತೆ ಹೋಗ್ತೀಯಾ?
ಅವ್ರ ಜೊತೆ ಹೋಗಿ ಚಾಕ್ಲೇಟ್ ತಗೊಂತೀನಿ.
ಕುತ್ಕೋ. ನೀನ್ ಹೇಳು, ನೀನ್ ಶಾಲೆಲಿರುವಾಗ ಯಾರೋ ಒಬ್ರು ಬಂದು ನಿಮ್ಮಪ್ಪಂಗೆ ಆಕ್ಸಿಡೆಂಟ್ ಆಗಿದೆ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಬಾ ಅಂದ್ರೆ ಹೋಗ್ತೀಯಾ ಅವ್ರ ಜೊತೆ?
ನಾನು ಹೋಗಲ್ಲ ಮ್ಯಾಮ್.
ಅಪ್ಪಂಗೆ ಆಕ್ಸಿಡೆಂಟ್ ಆಗಿದೆ ಅಂದ್ರೂ ಹೋಗಲ್ವಾ?
ಯಾರೋ ಪರಿಚಯ ಇಲ್ದವ್ರು ಬಂದ್ ಕರೆದ್ರೆ ನಾನು ಯಾಕೆ ಹೋಗ್ಲಿ? ನಮ್ಮ ರಿಲೇಟಿವ್ಸ್ ಬಂದ್ ಕರೆದ್ರೆ ಮಾತ್ರ ಹೋಗ್ತೀನಿ.
ಯಾಕೆ?
ನಮ್ಮಮ್ಮ ಹೇಳಿದ್ದಾರೆ, ಗೊತ್ತಿಲ್ದಿರೋರು ಬಂದು ಚಾಕ್ಲೇಟ್ ಕೊಟ್ರೆ ತಿನ್ಬಾರ್ದು, ಮತ್ತೆ ಡ್ರಾಪ್ ಕೊಡ್ತೀನಿ ಅಂದ್ರೆ ಅವ್ರ ಜೊತೆ ಹೋಗ್ಬಾರ್ದು ಅಂತ.
ವೆರಿ ಗುಡ್, ಕುತ್ಕೋ. ಗೊತ್ತಾಯ್ತಾ ಮಕ್ಕಳ? ಯಾರೇ ಪರಿಚಯ ಇಲ್ಲಿರೋರು ಏನೇ ಕೊಟ್ರು ತಿನ್ಬಾರ್ದು, ಅವ್ರು ಏನೇ ಹೇಳಿದ್ರು ಅವ್ರ ಜೊತೆಗೆ ಹೋಗ್ಬಾರ್ದು. ಅವರು ಮಕ್ಕಳು ಕಳ್ಳರಾಗಿರ್ತಾರೆ. ಅವ್ರು ನಿಮಗೆ ಚಾಕ್ಲೇಟ್ ಕೊಡಿಸ್ತೀವಿ, ಐಸ್ ಕ್ರೀಮ್ ಕೊಡಿಸ್ತೀವಿ ಅಂತ ಆಸೆ ತೋರಿಸ್ತಾರೆ. ಯಾವ್ದಕ್ಕೂ ಮರಳಾಗ್ಬಾರ್ದು. ಯಾಕೆ ಅಂದ್ರೆ ಅದ್ರಲ್ಲಿ ಅಮಲು ಪದಾರ್ಥ ಹಾಕಿ ನಿಮ್ಗೆ ಪ್ರಜ್ಞೆ ತಪ್ಪಿಸ್ಬಿಡ್ತಾರೆ.
ಮ್ಯಾಮ್, ಮಕ್ಕಳನ್ನ ಯಾಕೆ ಕಿಡ್ನಾಪ್ ಮಾಡ್ತಾರೆ?
ಒಳ್ಳೆ ಪ್ರಶ್ನೆ. ಎಲ್ಲರೂ ಇದ್ರ ಬಗ್ಗೆ ತಿಳ್ಕೋಬೇಕು. ಎಲ್ಲ ಕಡೆ ನಿಮ್ ವಯಸ್ಸಿನ ಮಕ್ಳನ್ನ ಕದಿಯೋ ಕಳ್ಳರ ಗ್ಯಾಂಗ್ ಇರುತ್ತೆ. ಅದನ್ನ ನಾವು ಚೈಲ್ಡ್ ಟ್ರಾಫಿಕಿಂಗ್ ಅಂದ್ರೆ ಮಕ್ಕಳ ಕಳ್ಳ ಸಾಗಾಣಿಕೆ ಅಂತ ಕರಿತೀವಿ. ಆ ಮಕ್ಳನ್ನ ಕರ್ಕೊಂಡು ಹೋಗಿ ಬೇರೆ ದೇಶಕ್ಕೆ, ಬೇರೆ ರಾಜ್ಯಕ್ಕೆ ಮಾರ್ತಾರೆ. ಅದ್ರಲ್ಲೂ ಅವರು ಹೆಣ್ಮಕ್ಳನ್ನೇ ಹೆಚ್ಚಾಗಿ ಟಾರ್ಗೆಟ್ ಮಾಡ್ತಾರೆ.
ಯಾಕೆ ಮ್ಯಾಮ್?
ನೀವು ನ್ಯೂಸಲ್ಲಿ ನೋಡಿರ್ಬೋದು, ಬೇರೆ ದೇಶಗಳಿಗೆ ಹೆಣ್ಮಕ್ಳನ್ನ ಮಾರ್ತಾರೆ. ಅಲ್ಲಿ ಅವ್ರನ್ನ ಕೆಟ್ಟ ಕೆಟ್ಟ ಕೆಲಸಗಳಿಗೆ ಬಳಸ್ಕೊಂತಾರೆ, ಶೋಷಣೆ ಮಾಡ್ತಾರೆ, ಹಿಂಸೆ ಕೊಡ್ತಾರೆ. ಅವ್ರು ಹೇಳಿದ್ನ ಕೇಳದೆ ಹೋದ್ರೆ ಸಾಯಿಸೇ ಬಿಡ್ತಾರೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ವರದಿ ಪ್ರಕಾರ ಪ್ರತಿದಿನ ನಮ್ಮ ದೇಶದಲ್ಲಿ ನೂರಾರು ಮಕ್ಕಳ ಕಳ್ತನ ಆಗ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಎಲ್ಲಿ ಬಡತನ ಇರುತ್ತೋ, ಶಿಕ್ಷಣ ಕಡಿಮೆ ಇರುತ್ತೋ, ವಲಸೆ ಬಂದಿರೋ ಜನ ಇರ್ತಾರಲ್ಲ, ಅಲ್ಲೇ ಕಳ್ಳರು ಸುಲಭವಾಗಿ ಮಕ್ಕಳು ಕಳ್ತನ ಮಾಡ್ಬಿಡ್ತಾರೆ. ಕಳ್ಳರು ಎಲ್ಲಿ ಬೇಕಾದ್ರೂ ಇರ್ಬೋದು. ಅದಕ್ಕೆ ನಾವೆಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಗೊತ್ತಾಯ್ತಾ?
ಅದಕ್ಕೆ ನಮ್ಮ ಸರ್ಕಾರ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಈ ಮಕ್ಕಳ ಕಳ್ತನ ಆಗ್ಬಾರ್ದು ಅಂತ ತುಂಬಾ ಕೆಲಸಗಳನ್ನ ಮಾಡ್ತಿದೆ. ಆ ಕಳ್ಳರನ್ನ ಹಿಡಿಯಕ್ಕೆ, ಕಳ್ತನ ಆಗಿರೋ ಮಕ್ಕಳನ್ನ ವಾಪಸ್ ಕರ್ಕೊಂಡ್ ಬರಕ್ಕೆ ತುಂಬಾ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಇದು ಬರೀ ಸರ್ಕಾರದ ಕೆಲಸ ಅಲ್ಲ, ಈ ರೀತಿ ಆಗದೆ ಇರೋ ಹಾಗೆ ನಾವೆಲ್ಲರೂ ನೋಡ್ಕೋಬೇಕು. ಯಾರಾದ್ರೂ ಅಪರಿಚಿತರು ಕಂಡ್ರೆ ಅಥವಾ ಅನುಮಾನಾಸ್ಪದವಾಗಿ ಯಾರಾದ್ರೂ ಓಡಾಡ್ತಾ ಇದ್ರೆ ತಕ್ಷಣ ನಮ್ಮ ಟೀಚರ್ಸ್ಗೋ ಅಥವಾ ಮನೇಲಿರೋ ಅಪ್ಪ ಅಮ್ಮನ್ಗೋ ಯಾರಿಗಾದ್ರೂ ಇನ್ಫಾರ್ಮ್ ಮಾಡ್ಬೇಕು. ಯಾರೇ ಕರೆದ್ರೂ ಹೋಗ್ಬಾರ್ದು, ಯಾರೇನೇ ಕೊಟ್ರು ತಿನ್ಬಾರ್ದು, ಜನರಿಲ್ದಿರೋ ಜಾಗಗಳಲ್ಲಂತೂ ಹೋಗ್ಲೇಬಾರ್ದು. ಅರ್ಥ ಆಯ್ತಾ? ಈಗ ನೀನ್ ಹೇಳು, ಯಾರಾದ್ರೂ ಸ್ಕೂಟರ್ ಡ್ರಾಪ್ ಕೊಟ್ರೆ ಹೋಗ್ತೀಯಾ?
ಸ್ಕೂಟ್ರ್ ಅಲ್ಲ ಮ್ಯಾಮ್, ಕಾರಲ್ಲಿ ಡ್ರಾಪ್ ಕೊಡ್ತೀನಿ ಅಂದ್ರೂ ಹೋಗಲ್ಲ.
ವೆರಿ ಗುಡ್, ಕೂತ್ಕೋ.
ಬಾಲ್ಯ ವಿವಾಹ, ಮಹಿಳೆಯರ ಮತ್ತು ಮಕ್ಕಳ ಅನೈತಿಕ ಸಾಗಾಣಿಕೆ, ಬಾಲ ಕಾರ್ಮಿಕತೆ ಹಾಗೂ ಮಹಿಳೆಯರ ಮತ್ತು ಮಕ್ಕಳ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳ ಪ್ರಕರಣ ಕುರಿತು ಇನ್ನಿತರೆ ಮಹಿಳೆಯರ ಮತ್ತು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಪ್ರಕರಣಗಳು ಕಂಡು ಬಂದಲ್ಲಿ ಮಹಿಳಾ ಸಹಾಯವಾಣಿಯಾದಂಥ 181ಕ್ಕೆ ಕರೆ ಮಾಡಿ. ಅದೇ ರೀತಿ ಮಕ್ಕಳಿಗೆ ಸಂಬಂಧಪಟ್ಟಂತೆ ಇದ್ದರೆ 1098 ಈ ಸಹಾಯವಾಣಿಗೆ ಕರೆ ಮಾಡಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದ ವಿಳಾಸ: ನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, 3ನೇ ಮಹಡಿ, ಪಿಡಬ್ಲ್ಯೂಡಿ ಕಟ್ಟಡ, ಆನಂದರಾವ್ ವೃತ್ತ, ಬೆಂಗಳೂರು 560009. ದೂರವಾಣಿ ಸಂಖ್ಯೆ 08022252329. ಸಹಾಯವಾಣಿ ಸಂಖ್ಯೆ 181 ಅಥವಾ 1098. ಪ್ರಕಟಣೆ: ನಿರ್ದೇಶನಾಲಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕರ್ನಾಟಕ ಸರ್ಕಾರ.